ಸೆಟ್ ಹಾಕೋ ಬಂದಿದ್ದೀವಿ. ಅವ್ರಿಗೆ ತಾಕತ್ತಿದ್ರೆ ತಡಿಲಿ, ಈಗ ನೋಡ್ತೀನಿ, ನಾವು ಒಳಗಡೆ ಹೋಗ್ತೀವಿ ಈಗ.
ಆ ಸೆಕ್ಯೂರಿಟಿ ಪರವಾಗಿ ನಾನು ಕ್ಷಮೆ ಕೇಳ್ತಾ ಇದ್ದೀನಿ.
ಸಾಧಿಸ್ಬಿಟ್ವಿ, ಸಾಧಿಸ್ಬಿಟ್ವಿ, ಸಾಧಿಸ್ಬಿಟ್ವಿ. ನಮ್ಮ ಕನ್ನಡದ ಹೋರಾಟಗಾರರು ನಮ್ಮ ಉತ್ತರ ಕರ್ನಾಟಕದ ರೈತನನ್ನ ಮಾಲ್ ಒಳಗಡೆ ಬಿಡ್ಲಿಲ್ಲ ಅನ್ನೋ ಕಾರಣಕ್ಕೆ ವಿಡಿಯೋ ವೈರಲ್ ಆಗ್ತಾ ಇದ್ದಂಗೆ ಹೋಗಿ ಮಾಲ್ನ ಮಾಲೀಕರನ್ನ ಹಿಡಿದು ಆ ಮ್ಯಾನೇಜ್ಮೆಂಟ್ ಅನ್ನ ಕರೆಸಿ ಆ ಸೆಕ್ಯೂರಿಟಿ ಕೈನಲ್ಲಿ ಕ್ಷಮೆ ಕೇಳಿಸಿ ಅವರಿಗೆ ಹಾರ ಹಾಕಿ ಸಾಧಿಸ್ಬಿಟ್ವಿ, ಸಾಧಿಸ್ಬಿಟ್ವಿ, ಸಾಧಿಸ್ಬಿಟ್ವಿ ಅಂತ ಹೇಳ್ತೇವೆ. ಈ ಎರಡು ವಿಡಿಯೋಗಳು ಇಡೀ ಕರ್ನಾಟಕದಲ್ಲಿರುವಂತಹ ಕನ್ನಡಿಗರನ್ನ, ಮುಖ್ಯವಾಗಿ ಬೆಂಗಳೂರಿನಲ್ಲಿರುವಂತಹ ಕನ್ನಡಿಗರನ್ನ ಯಾವ ರೀತಿ ನೋಡ್ತಾ ಇದ್ದಾರೆ, ಬೆಂಗಳೂರಿನಲ್ಲಿ ಕನ್ನಡಿಗರ ಪರಿಸ್ಥಿತಿ ಯಾವ ರೀತಿ ಇದೆ ಅನ್ನೋದಕ್ಕೆ ಒಂದು ಜೀವಂತ ಸಾಕ್ಷಿ.
ಇಬ್ರದ್ದು ನಮ್ಮ ತಂದೆ, ನಾವು GT ಮಾಲ್ಗೆ ಸಿನಿಮಾ ನೋಡಕ್ ಬಂದಿದ್ವಿ. 6 ಗಂಟೆಗೆ ಬಂದಿದೀವಿ. ಇಲ್ಲಿ ಸೆಕ್ಯೂರಿಟಿ ಹೇಳ್ತಾರೆ, ಇವರು ಪಂಚೆ ಹಾಕೊಂಡವ್ರೆ, ನಾವು ಅಲೋ ಮಾಡಲ್ಲ ಅಂತ.
ಪಂಚೆ ತೋರಿಸ್ತಾರೆ.
ಪಂಚೆ ಹಾಕೊಂಡಿರೋರ್ನ ಅಲೋ ಮಾಡಿಲ್ಲ ಅಂದ್ರೆ ಇವ್ರು ನಾವು ಹೆಂಗೆ ಕರ್ಕೊಂಡು ಹೋಗೋದು ಮಾಲ್ ಒಳಗಡೆ? ಅಲ್ಲೋ ಸೆಕ್ಯೂರಿಟಿ ಕೇಳಿದ್ರೆ ಅವನ ಹೇಳ್ತಾನೆ, ಇಲ್ಲ ಸರ್, ನಮ್ಗೆ ಅಲೋ ಮಾಡಲ್ಲ, ನಮ್ಗೆ ರೂಲ್ಸ್ ಇದೆ, ರೂಲ್ಸ್ ಅವ್ರು ನೀವು ಹೋಗಿ ಕೇಳ್ಕೊಳ್ಳಿ ಅಂತ. ನಾವು ರಿಕ್ವೆಸ್ಟ್ ಮಾಡ್ಕೊಂಡ್ರು ಬಿಟ್ಟಿಲ್ಲ ಅವನು. ಮೀಡಿಯಾದವ್ರು ಅಂತಂದ್ರೆ ನೀವೇನಾರ ಇದ್ರು ಅಲ್ಲಿ ಮಾತಾಡ್ಕೊಳ್ಳಿ ಅಂತ. ನಾವು ಈಗ ನಾನು 6 ಗಂಟೆಗೆ ಬಂದಿದ್ದು.
ಎಷ್ಟು ಗಂಟೆ ಬಂದಿದ್ದು?
6 ಗಂಟೆಗೆ ಬಂದಿದ್ದು, 6:30 ಇದ್ದೆ.
ಒಳಗಡೆ ಹೋಗ್ತಾ ಬಿಟ್ಟಿಲ್ಲ.
ಇಲ್ಲಿ ಮೇನ್ ಗೇಟ್ ಅವ್ರು ಕೇಳಿದ್ದು, ನಮ್ಗೆ ಅಲೋ ಇಲ್ಲ ಸರ್, ನಾವು ಅಲೋ ಮಾಡೋಕ್ಕಾಗಲ್ಲ, ಅಲ್ಲಿ ಸೂಪರ್ವೈಸರ್ ಕೇಳಿ ಅಂತ. ಅಲ್ಲಿ ಸೂಪರ್ವೈಸರ್ ಕೇಳಿದ್ರೆ, ಇಲ್ಲ ಸರ್, ನಾವು ಅಲೋ ಮಾಡಲ್ಲ, ಯಾವುದೇ ಕಾರಣಕ್ಕೂ ಅಲೋ ಮಾಡಲ್ಲ, ಅವ್ರನ್ನ ಪಂಚೆ ಹಾಕೊಂಡ್ರೆ ಅಲೋ ಮಾಡಲ್ಲ ಅಂತಂದು ಹೇಳಿದ್ರು.
ಪಂಚೆ ಹಾಕೊಂಡ್ರೆ ಅಲೋ ಮಾಡಲ್ಲ.
ಪಂಚೆ ಹಾಕೊಂಡ್ರೆ ಅಲೋ ಮಾಡಲ್ಲ ಅಂತ.
ಸರ್ ಹೇಳಿ ಸರ್ ನೀವು.
ಏನಾಯ್ತು ಸರ್ ಬಂದ್ರಲ್ಲ ಮಾಲಿಗೆ?
ಪಂಚೆ ಹಾಕೊಂಬಂದ್ರೆ ಒಳಗೆ ಬಿಡಂಗಿಲ್ಲ ಅಂತಂದು ಅಂದ್ರಿ ಅವ್ರು. ಒಳಗೆ ಬಿಡಂಗಿಲ್ಲ, ಪ್ಯಾಂಟ್ ಹಾಕೊಂಬರ್ಬೇಕು, ಇದನ್ನ ಹಾಕೊಂಬರ್ಬೇಕು. ದೂರದಿಂದ ಬಂದ್ರಿ ನಾವು ಹೆಂಗ್ ಪಂಚೆ ಹಾಕೊಂಬರೋದಪ್ಪ, ಇದನ್ನ ಪಂಚೆ ಬಿಟ್ಟು ಬರೋದಕ್ಕತ್ತಿಂದ ನಾವು ಹಳ್ಳಿ ಮಂದಿ ಅಂದ್ರ ಅವ್ರ ಇಲ್ರಿ, ನಮಗೆ ಇದಾಕತಿ ಅದಾಕತಿ.
ಯಾವ್ದಣ್ಣ ಮಾಲ್ ಇದು?
GT mall.
GT mall Magadi road ಅಂತೆಲ್ಲ ಹೇಳಿ.
GT mall Magadi road. ಅಲ್ಲ, ನಮ್ಗೆ ನಮ್ಮ ತಂದೆ ತಾಯಿನ ಮಾಲಲ್ಲಿ ಕರ್ಕೊಂಬಂದು ಸಿನಿಮಾ ನೋಡ್ಬೇಕಂತ ಆಸೆ ಇರುತ್ತೆ.
பெங்களூர்ல யார் ரொம்ப ஃபேமஸ்?
யாருமே இல்ல.
ஒரு ஆக்டர்னு சொல்லும்போது
கன்னடிகா ஆக்டர்ஸ் யாருமே தெரியாது. I don't think they're famous. அவங்க அவ்வளோவா லைக் பாப்புலராலாம் இல்லைல்ல the whole Kannada industry.
நான் ஒரு பிக்சர் காமிக்கிறேன், அவர் யாருன்னு கெஸ் பண்ணீங்கன்னா நான் உங்களுக்கு ஒரு 200 rupees தரேன்.
Oh my God.
இவர் யாரு?
Oh, that guy, the thing who is there in the this his name starts with N, right? His name starts with N, no? He's a Tamil actor. You do you remember that day we were going and you were showing the guys in everywhere? Yeah, it's him. He's everywhere in Bangalore.
தெரியல.
தெரியலையா? தெரியலையா?
Can I Google? <laughs>
Google Lens, bro.
அதெல்லாம் முடியாது.
Can you show other picture? Like other. One more chance.
ಸಾಧಿಸ್ಬಿಟ್ವಿ, ಸಾಧಿಸ್ಬಿಟ್ವಿ, ಸಾಧಿಸ್ಬಿಟ್ವಿ. ನಮ್ಮ ಕನ್ನಡದ ಹೋರಾಟಗಾರರು ನಮ್ಮ ಉತ್ತರ ಕರ್ನಾಟಕದ ರೈತನನ್ನ ಮಾಲ್ ಒಳಗಡೆ ಬಿಡ್ಲಿಲ್ಲ ಅನ್ನೋ ಕಾರಣಕ್ಕೆ ವಿಡಿಯೋ ವೈರಲ್ ಆಗ್ತಾ ಇದ್ದಂಗೆ ಹೋಗಿ ಮಾಲ್ನ ಮಾಲೀಕರನ್ನ ಹಿಡಿದು ಆ ಮ್ಯಾನೇಜ್ಮೆಂಟ್ ಅನ್ನ ಕರೆಸಿ ಆ ಸೆಕ್ಯೂರಿಟಿ ಕೈನಲ್ಲಿ ಕ್ಷಮೆ ಕೇಳಿಸಿ ಅವರಿಗೆ ಹಾರ ಹಾಕಿ ಸಾಧಿಸ್ಬಿಟ್ವಿ, ಸಾಧಿಸ್ಬಿಟ್ವಿ, ಸಾಧಿಸ್ಬಿಟ್ವಿ ಅಂತ ಹೇಳ್ತೇವೆ. ಈ ಎರಡು ವಿಡಿಯೋಗಳು ಇಡೀ ಕರ್ನಾಟಕದಲ್ಲಿರುವಂತಹ ಕನ್ನಡಿಗರನ್ನ, ಮುಖ್ಯವಾಗಿ ಬೆಂಗಳೂರಿನಲ್ಲಿರುವಂತಹ ಕನ್ನಡಿಗರನ್ನ ಯಾವ ರೀತಿ ನೋಡ್ತಾ ಇದ್ದಾರೆ, ಬೆಂಗಳೂರಿನಲ್ಲಿ ಕನ್ನಡಿಗರ ಪರಿಸ್ಥಿತಿ ಯಾವ ರೀತಿ ಇದೆ ಅನ್ನೋದಕ್ಕೆ ಒಂದು ಜೀವಂತ ಸಾಕ್ಷಿ. ಒಂದು ಮಾಲ್ ಒಳಗಡೆ ಒಬ್ಬ ಅನ್ನ ಕೊಡುವಂತಹ ರೈತ, ಅದೇ ಮಾಲ್ ಒಳಗಡೆ ಅಕ್ಕಿ ಇದೆ, ಬೇಳೆ ಇದೆ, ಎಣ್ಣೆ ಇದೆ, ಎಲ್ಲ ಇದೆ. ಅದನ್ನ ಬೆಳೆಯುವಂತಹ, ಇವರಿಗೆ ಅನ್ನ ಕೊಡುವಂತಹ ರೈತ ಪಂಚೆ ಉಟ್ಕೊಂಡು ಹೋದ್ರೆ ಒಳಗಡೆ ಬಿಡೋದಿಲ್ಲ ಅಂತೇಳಿ ಅವರನ್ನ ತಡೀತಾರೆ, ಅವರನ್ನ ತಡೆದು ಹೊರಗಡೆ ಕಳಿಸ್ತಾರೆ. ಅಂತಹ ವಿಚಾರವನ್ನ ವೈರಲ್ ಆಗ್ತಾ ಇದ್ದಂಗೆ ನಮ್ಮ ಕನ್ನಡದ ಹೋರಾಟಗಾರರು ಹೋಗಿ ಅವನಿಗೆ ಕ್ಷಮೆ ಕೇಳಿಸಿ ನಾವು ಸಾಧಿಸ್ಬಿಟ್ವಿ, ಸಾಧಿಸ್ಬಿಟ್ವಿ, ಸಾಧಿಸ್ಬಿಟ್ವಿ ಅಂತ ನಮಗ್ ನಾವು ಬೆನ್ ತಟ್ಕೊಳ್ತಾ ಇದ್ದೀವಲ್ಲ. ಇವತ್ತು ಬೆಂಗಳೂರಿನಲ್ಲಿ ಆ ಹೆಣ್ಣು ಮಗಳು ಮಾತಾಡ್ತಾಳೆ, ಬೆಂಗಳೂರಿನಲ್ಲಿ ನಿಂತು ಮಾತಾಡ್ತಾಳೆ, ಕನ್ನಡದ ಯಾರೊಬ್ರು ನಾವು ಪರಿಚಯ ಇಲ್ಲ, ಪುನೀತ್ ರಾಜ್ಕುಮಾರ್ ಗೊತ್ತಿಲ್ಲ ಅಂತ. ಅಂದ್ರೆ ಅಂತಹ ಸಿಚುವೇಶನ್ ಅನ್ನ ನಾವು ಕ್ರಿಯೇಟ್ ಮಾಡಿದ್ದೀವಿ, ಅಂತಹ ಸನ್ನಿವೇಶವನ್ನ ಪರಭಾಷಿಕರಿಗೆ ನಾವು ಕ್ರಿಯೇಟ್ ಮಾಡಿದ್ದೀವಿ. ಅವರಿಗೆ ಕನ್ನಡದ ಬಗ್ಗೆ ಗೊತ್ತಿಲ್ಲದೆ ಇರ್ಬೋದು, ಕರ್ನಾಟಕದ ಬಗ್ಗೆ ಗೊತ್ತಿಲ್ಲದೆ ಇರ್ಬೋದು, ಕನ್ನಡ ನಟರ ಬಗ್ಗೆ ಗೊತ್ತಿಲ್ಲದೆ ಇರ್ಬೋದು, ಕನ್ನಡ ಭಾಷೆ ಒಂದು ಪದ ಗೊತ್ತಿಲ್ಲದೆ ಇರ್ಬೋದು. ಆದರೂ ಸಹ ನಾವು ಬೆಂಗಳೂರಿನಲ್ಲಿ ಸ್ವೇಚ್ಛಾಚಾರವಾಗಿ, ಸ್ವೇಚ್ಛೆಯಾಗಿ, ಯಾರಿಗೂ ಹೆದರದೆ, ಕನ್ನಡವನ್ನು ಕಲಿಯದೆ ನಾವು ಜೀವನ ಮಾಡಬಹುದು ಅಂತೇಳಿ ಇಡೀ ಕರ್ನಾಟಕದ ರಾಜಧಾನಿಯಾಗಿರುವಂತಹ ಬೆಂಗಳೂರಿನಲ್ಲಿ 1,80,00,000 ಜನ ಇದ್ದಾರಲ್ಲ, ಹೆಚ್ಚು ಕಡಿಮೆ 1 ಕೋಟಿಗಿಂತ ಅಧಿಕ ಪರಭಾಷಿಕರಿದ್ದಾರೆ. ನಾನು ಪದೇ ಪದೇ ಹೇಳ್ತಾ ಇರ್ತೀನಿ, ಪರಭಾಷಿಕರಿರುವಂತಹ ರಾಜಧಾನಿಗೆ ಹೊರಟಿದ್ದೇನೆ ಅಂತೇಳಿ. ಕನ್ನಡತನವನ್ನು ನಾವು ಬಿಟ್ಟುಕೊಟ್ಟು ಪರಭಾಷಿಕರಿಗೆ ನಾವು ಓಲೈಸ್ತಾ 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 ಇವತ್ತು ಯಾವ ಪರಿಸ್ಥಿತಿಗೆ ಬಂದಿದ್ದೀವಿ ನಾವು? ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಖಾಸಗಿ ಸಂಸ್ಥೆಗಳಲ್ಲಿ, ಖಾಸಗಿ ಕಾರ್ಖಾನೆಗಳಲ್ಲಿ 100%, 100% ಕನ್ನಡಿಗರಿಗೆ ಉದ್ಯೋಗ ಮೀಸಲು ಅಂತೇಳಿ ಟ್ವೀಟ್ ಮಾಡ್ತಾರೆ. ಮತ್ತೊಬ್ರು ಯಾರೋ ಒಬ್ರು ಕನ್ನಡಿಗರೇ, ಶೆಣೈ ಅಂತವರು, ಅವರು ವಿರೋಧ ವ್ಯಕ್ತಪಡಿಸ್ತಾರೆ. ಕನ್ನಡ ನಾಡಿನಲ್ಲಿ ಕನ್ನಡಿಗರಿಗೆ ಖಾಸಗಿ ವಲಯದಲ್ಲಿ ಮೀಸಲಾತಿ ಕೊಡಬಾರದು ಅಂತೇಳಿ ಆ ಟ್ವೀಟ್ ಅನ್ನು ಡಿಲೀಟ್ ಮಾಡ್ತಾರೆ ಮುಖ್ಯಮಂತ್ರಿಗಳು. ಅಂದ್ರೆ ಕನ್ನಡಿಗರಿಗೆ ಯಾವ ಪರಿಸ್ಥಿತಿ ಇದೆ, ಕನ್ನಡಿಗರಿಗೆ ಎಷ್ಟು ಬೆಲೆ ಇದೆ ಅಂತ ಅರ್ಥ ಆಗ್ತಾ ಇದೆ ಅಲ್ವಾ? ನವೆಂಬರ್ ಬಂದ್ರೆ ರಾಜ್ಯೋತ್ಸವ ಮಾಡ್ತೀವಿ, ನವೆಂಬರ್ ಬಂದ್ರೆ ಏನು ರಸಮಂಜರಿಗಳನ್ನ ಮಾಡ್ತೀವಿ, ಪರಭಾಷಿಕರ ಹತ್ರ ಹೋಗಿ ರಸೀದಿ ಬುಕ್ ಇಟ್ಟು ಡೊನೇಷನ್ ಕಲೆಕ್ಟ್ ಮಾಡ್ತೀವಿ. ಅವರಿಗೆ ಗೊತ್ತಿದೆ.
ಇವ್ರು ಡೊನೇಷನ್ ಕೊಟ್ಟ ತಕ್ಷಣ ಬಾಯಿ ಮುಚ್ಕೊಂಡು ಸುಮ್ಮನೆ ಇರ್ತಾರೆ ಅಂತೇಳಿ. ಬನ್ನಿ, ಇವತ್ತು ಉತ್ತರ ಭಾರತದಿಂದ ಬರುವಂತಹ ಯಾವುದೇ ವ್ಯಕ್ತಿ ತನ್ನ ಅಂಗಡಿನಲ್ಲಿ ಕೆಲಸ ಮಾಡೋರನ್ನ ಅವರ ರಾಜ್ಯದಿಂದಲೇ ಕರ್ಸ್ಕೊಂಡ್ ಬಂದಿರ್ತಾರೆ, ಅವನ ಕನ್ನಡ ಕಲ್ಸ್ಕೊಡಕ್ಕಿಲ್ಲ. ಇನ್ನು ತಮಿಳುನಾಡು, ಆಂಧ್ರ ಪ್ರದೇಶ, ಕೇರಳ ಇಲ್ಲಿಂದ ಬರುವವರು ಯಾವತ್ತೂ ಸಹ ಕನ್ನಡ ಕಲಿಬೇಕು ಅಂತ ಅನ್ನಿಸ್ಲೇ ಇಲ್ಲ. ಬೆಂಗಳೂರು ಇವತ್ತು ಪರಭಾಷಿಕರ ತಾಣವಾಗಿದೆ. ನಮ್ಮ ಕನ್ನಡ ಹೋರಾಟಗಾರರಲ್ಲಿ ಒಬ್ಬರಿಗೊಬ್ಬರು ಹೊಂದಾಣಿಕೆ ಇಲ್ಲ. ಈ ರಾಜಕಾರಣಿಗಳಿಗೆ ಓಟಿನ ಲಾಭಕ್ಕೋಸ್ಕರವಾಗಿ ಓಲೈಕೆ ಮಾಡ್ತಾ ಇದ್ದಾರೆ. ಇಡೀ ಬೆಂಗಳೂರನ್ನ ಅಪಾರ್ಟ್ಮೆಂಟ್ಗಳ ಕಟ್ಟಿಸಿ ಇಡೀ ಬೆಂಗಳೂರಿನ ಸೌಂದರ್ಯವನ್ನು ನಾಶ ಮಾಡಿ ಆಗಿದೆ. ಕನ್ನಡ ಭಾಷೆಯನ್ನು ಹಾಳು ಮಾಡಾಗಿದೆ. ಇದರ ಬಗ್ಗೆ ಮಾತನಾಡುವಂಥವ್ರು ಯಾರೂ ಇಲ್ಲ, ಇದರ ಬಗ್ಗೆ ಪ್ರಶ್ನೆ ಮಾಡುವಂಥವ್ರು ಯಾರೂ ಇಲ್ಲ. ಕನ್ನಡ ಹೋರಾಟಗಳನ್ನು ಸ್ವಂತಕ್ಕೆ ಬಳಸ್ಕೊಳ್ಳೋದು, ಕನ್ನಡ ಭಾಷೆಯನ್ನು ಬಳಸ್ಕೊಂಡು ಕನ್ನಡ ಅಭಿವೃದ್ಧಿ ಪ್ರಾಧಿಕಾರಗಳಿದಾವಲ್ಲ, ಇವು 5 ವರ್ಷಗಳ ಕಾಲ ಅಧ್ಯಕ್ಷರಾಗಿದ್ದವರು ಪೂರ್ಣಗೊಳಿಸೋದು, ಪ್ರೆಸ್ ಮೀಟ್ಗಳನ್ನು ಮಾಡೋದು ಬಿಟ್ಟರೆ ಕನ್ನಡ ನಶಿಸಿ ಹೋಗ್ತಾ ಇದೆ ರಾಜಧಾನಿನಲ್ಲಿ, ಅದನ್ನು ಉಳಿಸ್ಬೇಕು ಅಂತ ಏನಾದರೂ ಇದೆಯಾ? ಕನ್ನಡತನವನ್ನು ಉಳಿಸಿದಿದ್ರೆ ನಾವು ಇವತ್ತು GT mall ಅಲ್ಲ, ಯಾವ ಮಾಲ್ನವನಲ್ಲ, ಯಾವ ಮೆಟ್ರೋ ಅಲ್ಲ, ಎಲ್ಲರೂ ಭಯ ಬೀಳ್ತಿದ್ರು ಕನ್ನಡಿಗರನ್ನ ನೋಡಿ. ಇವತ್ತು ಯಾವ ಪರಿಸ್ಥಿತಿ? ಅವನ ಹತ್ರ ಹತ್ತು ಕರೆದು ಅವನನ್ನು ಎದುರಿಸಿ ಅವನ ಹತ್ರ ಕ್ಷಮೆ ಕೇಳಿಸುವಂಥದ್ದು. ಇತ್ತೀಚೆಗೆ ಮೆಟ್ರೋನಲ್ಲಿ ನಾವು ನೋಡಿದ್ವಿ, ಮೆಟ್ರೋನಲ್ಲಿ ಇದೇ ರೀತಿಯಾದಂಥ ಪರಿಸ್ಥಿತಿ ಆಗಿತ್ತು, ಇದೇ ರೀತಿಯಾದಂಥ ಸನ್ನಿವೇಶ ಸೃಷ್ಟಿಯಾಗಿತ್ತು. ಉತ್ತರ ಭಾರತದವರು ಕನ್ನಡಿಗರನ್ನ ಬೈತಾ ಇರ್ತಾರೆ, ವಿಡಿಯೋ ಮಾಡಿ ಹಾಕ್ತಾ ಇರ್ತಾರೆ, ಹೋಗೋದು, ಧಮಕಿ ಹಾಕೋದು, ಬರೋದು, ಇಷ್ಟೇ ಕೆಲಸ. ಹಾಗಾದ್ರೆ ಕನ್ನಡತನವನ್ನ ನಾವು ಯಾವತ್ತು ಬಿತ್ತುತ್ತೀವಿ? ಕನ್ನಡವನ್ನು ಯಾವತ್ತು ಅನಿವಾರ್ಯ ಕಲೀಲೇಬೇಕು ಅನ್ನೋ ಅನಿವಾರ್ಯವನ್ನು ಯಾವತ್ತು ಸೃಷ್ಟಿ ಮಾಡ್ತೀರಿ? ಮುಖ್ಯಮಂತ್ರಿಗಳು ಏನು ಖಾಸಗಿ ವಲಯದಲ್ಲಿ 100%, 100% ಕನ್ನಡಿಗರಿಗೆ ಮೀಸಲಾತಿ ಅಂತ ಹೊರಡಿಸಿದಾರಲ್ಲ, ಅದು ಹೊರಡಿಸಲೇಬೇಕು. ಕೊನೆ ಪಕ್ಷ ಖಾಸಗಿ ಕಂಪನಿನಲ್ಲಿ ಕೆಲಸ ಮಾಡೋದಕ್ಕೋಸ್ಕರವಾದ್ರೂ ಕನ್ನಡ ಕಲಿತಾರೆ, ಕನ್ನಡ ಕಲಿತಾರೆ. ಕನ್ನಡ ಅನಿವಾರ್ಯತೆಯನ್ನು ಸೃಷ್ಟಿ ಮಾಡಬೇಕಾಗಿರುವಂಥದ್ದು ರಾಜ್ಯ ಸರ್ಕಾರಗಳ ಕರ್ತವ್ಯ. ಕನ್ನಡ ಪರ ಹೋರಾಟಗಾರರು ಯಾವುದ್ಯಾವುದಕ್ಕೂ ದನಿ ಎತ್ತದಲ್ಲ, ಇಂಥದಕ್ಕೆ ದನಿ ಎತ್ತಬೇಕು. ಮಾಧ್ಯಮಗಳು ಯಾವುದೋ ರಾಜಕೀಯ ಪಕ್ಷಗಳಿಗೆ ಬಕೆಟ್ ಹಿಡಿಯೋದಲ್ಲ, ಕನ್ನಡವನ್ನು ಉಳಿಸೋದಕ್ಕೆ. ಯಾಕಂದ್ರೆ ನಿಮ್ಮ ಚಾನೆಲ್ಗಳು ನಡೀತಾ ಇರೋದು ಕನ್ನಡಿಗರಿಂದ, ಪರಭಾಷಿಕರಿಂದ ಅಲ್ಲ. ಸ್ನೇಹಿತರೆ, ಬಹಳ ಬೇಸರದ ಸಂಗತಿ. ಈ ಎರಡು ವಿಡಿಯೋಗಳನ್ನು ನಿಮಗೆ ಅಪ್ಲೋಡ್ ಮಾಡಿ ಹೇಳ್ತಾ ಇದ್ದೀನಿ. ಒಬ್ಬ ಅನ್ನ ಕೊಡುವಂತಹ ರೈತನಿಗೆ ಅವಮಾನ ಮಾಡಿರುವುದು, ಇನ್ನೊಬ್ಬ ಹೆಣ್ಣು ಮಗಳು ಕರ್ನಾಟಕದಲ್ಲಿ ನಿಂತ್ಕೊಂಡು ಕನ್ನಡಿಗರ ಬಗ್ಗೆನೇ ಗೊತ್ತಿಲ್ಲ ಅಂತ ಹೇಳ್ತಿರೋದು. ಇಂತಹ ಹಲವಾರು ನೂರಾರು ಸಾವಿರಾರು ಇವತ್ತು ಆಟೋ ಡ್ರೈವರ್ಗಳು ಉತ್ತರ ಭಾರತದಿಂದ ಬರ್ತಿರೋರು, ಕನ್ನಡಿಗರ ಏನು ಅವಕಾಶಗಳನ್ನು ಕಸಿತಾ ಇರುವಂಥವ್ರು, ಏನು ಉದ್ಯಮಗಳನ್ನು ಕಸಿತಾ ಇರುವುದು, ವ್ಯಾಪಾರಗಳನ್ನು ಕಸಿತಾ ಇರುವಂಥದ್ದು. ಇವತ್ತು ಹೋಗಿ ನೋಡಿ, ಚಿಕ್ಕಪೇಟೆ, ಬಳೆಪೇಟೆ, ಏನೋ ಅಕ್ಕಿಪೇಟೆ, ಕಿಲಾರಿ ರಸ್ತೆ, BVK Iyengar ರಸ್ತೆ, ಇಲ್ಲೆಲ್ಲ ಇದ್ದವರೆಲ್ಲ ಕನ್ನಡಿಗರು. ಇವತ್ತು ಎಲ್ಲಿದ್ದಾರೆ ಕನ್ನಡಿಗರು? ಎಲ್ಲರೂ ಸಹ ಉತ್ತರ ಭಾರತದಿಂದ ಬಂದು ಕನ್ನಡವನ್ನೇ ಇಲ್ಲದಂತೆ ಮಾಡಿದ್ದಾರೆ.
ಇದು ಎಚ್ಚರಿಕೆಯ ಗಂಟೆ. ಹೊರಗಿಂದ ಬರುವಂಥವ್ರನ್ನೆಲ್ಲ ಆಹ್ವಾನಿಸಿ ಅಲ್ಲಿ ಕೂರಿಸಿ ಇಡೀ ಕರ್ನಾಟಕವನ್ನು ಹಾಳು ಮಾಡ್ತಾ ಇದೀವಲ್ಲ, ಅದಕ್ಕೆ ಹೊಣೆ ನಾವೇ ಹೊರತು ಬೇರೆಯವರಲ್ಲ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತು ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರಗಳನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.